ಚಾಮರಾಜನಗರದ ಹೆಗ್ಗವಾಡಿಪುರ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಅಸಭ್ಯ ವರ್ತನೆ ಹಾಗೂ ದುರ್ನಡತೆಗೆ ಹೆದರಿ ಊರಿಗೆ ಊರೇ ಜನರು ತೊರೆದಿದ್ದಾರೆ. ಮೈಕ್ರೋ ಫೈನಾನ್ಸ್ನವರು ಕೊಟ್ಟ ಸಾಲ ಹಾಗೂ ದುಪ್ಪಟ್ಟು ಬಡ್ಡಿಯನ್ನು ತೀರಿಸಲಾಗದೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಜನರು ನೆಲೆಸಿದ್ದಾರೆ. ವಿಷಯ ತಿಳಿದು ಗ್ರಾಮಕ್ಕೆ ಬಂದ ತಹಶೀಲ್ದಾರ್ ಗಿರಿಜಾ ಮತ್ತು ಅಧಿಕಾರಿಗಳಿಂದ ಗ್ರಾಮಸ್ಥರನ್ನ ಮನವೊಲೈಸಲಾಗಿತ್ತು. ಗ್ರಾಮ ತೊರೆದಿರುವ ಜನರನ್ನ ವಾಪಸ್ ಕರೆಸುವಂತೆ ರೈತ ಮುಖಂಡ ಮಹೇಶ್ ಆಗ್ರಹಿಸಿದ್ದಾರೆ. Shivakumar, Amoggh T V, Chamarajanagar.
Sir, ಖಾಸಗಿ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನು ಖಾಸಗಿ ಮೈಕ್ರೋ ಕೊಡ್ತಾ ಇರೋದವರು ಸಾಲ ಕೊಟ್ಟು ಶೂಲಕ್ಕೇರಿಸ್ತಾ ಇದ್ದಾರೆ ಅವರು. ಯಾಕಂದರೆ ಸುಮಾರು ಅಮಾಯಕರಿಗೆ ಸಾಲಗಳನ್ನ ಕೊಟ್ಟು ಎಷ್ಟು ಕೊಟ್ಟು ಕೊಟ್ಟಿಲ್ಲ, ಏನು ಗೊತ್ತಿಲ್ಲ, ವಿದ್ಯಾವಂತರು ಜೊತೆಗೆ ಎಲ್ಲ ಸಾಲಗಳನ್ನ ಒಂಚಿ ಒಂದು ಫೈನಾನ್ಸಿಂದ ಇನ್ನೊಂದು ಫೈನಾನ್ಸ್, ಇನ್ನೊಂದು ಫೈನಾನ್ಸ್ ಅಂತ ಅವರವರೇ ಅವರವರೇ ಹಂಚ್ಕೊಳ್ಳೋದು. ಈ ರೀತಿ ಎಲ್ಲ ದಂಧೆ ಮಾಡಿ ಆಮೇಲೆ ಒತ್ತಿಲ್ಲದೆ ಒತ್ತು ಕೊಟ್ಬಿಡೋದು, ಭಾಳ ನೈಸ್ ಮಾಡಿ ಕೊಟ್ಬಿಡೋದು. ಪುನಃ ರಾತ್ರಿ ಹತ್ತು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆಲಿ ಬಂದು ಭಾಳ ಗಲಾಟೆ ಮಾಡೋದು. ಸುಮಾರು ನಮ್ಮ ಹೋಬಳಿ ಲೆವೆಲ್ ಹೇಳ್ಬೇಕು ಅಂದ್ರೆ ಸಂತೆಮಳ್ಳಿ ಹೋಬಳಿ, ಹೆಗ್ಗವಾಡಿಪುರ ಸಂತೆಮಳ್ಳಿ ಹೋಬಳಿನಲ್ಲಿ ಸುಮಾರು ನೂರಾರು ಕುಟುಂಬಗಳು ಮನೆಗಳು ತೊರೆದ್ಬಿಟ್ಟವೆ. ಯಾವುದೇ ಕುಟುಂಬವೇ ಎಲ್ಲಿದ್ದಾರೋ ಒಂದು ಸರಿಯಾಗಿ ಯಾರಿಗೂ ಮಾಹಿತಿ ಇಲ್ಲ. ಅದರ ಜೊತೆಗೆ ಶಾಲಾ ಮಕ್ಕಳುಗಳು ಪಾಪ ಮೂರನೇ ಕ್ಲಾಸು, ಎಲ್ ಕೆ ಜಿ, ಒಂದು ನಾಲ್ಕನೇ ಕ್ಲಾಸು, ಆರನೇ ಕ್ಲಾಸು ಓದ್ತಿದ್ದ ಮಕ್ಕಳನ್ನೂ ಸಹಿತ ಕರ್ಕೊಂಡೋಗ್ತಾರೆ. ಇವತ್ತು ಅವ್ರ ವಿದ್ಯಾಭ್ಯಾಸದ ಗತಿ ಏನು, ನಮ್ಮ ಒಂದು ಚಿಂತನೆ ಏನು ಅಂತಂದರೆ, ಇವತ್ತು ಅವ ಎಂಥ ಪ್ರಜಾಗೌರವ ಏನು, ಎಲ್ಲ ಕಣ್ಮರೆಯಾಗಿ ಎಲ್ಲೆಲ್ಲ ಹೋಗಾರೆ, ಎಲ್ಲೆಲ್ಲಿ ಸೇರ್ಕೊಂಡು ಏನೇನು ಮಾಡ್ತಾಯಿದ್ದಾರೆ ಅವರು ಪಾಪ. ಈಗ ಇದನ್ನು ಇವ್ರು ಕೊಟ್ಟು ಇಷ್ಟು ಕಿರುಕುಳ ಕೊಟ್ಟು ಅವ್ರಿಗೆ ಭಾಳ ಹಿಂಸೆ ಕೊಟ್ಟು ಊರು ಬಿಡಂಗೆ ಮಾಡಿದ್ದಾರೆ. ಆಮೇಲೆ ಈಗ ಮೊನ್ನೆ ನಮ್ಮ ಒಬ್ಬ ಹುಡುಗ ಈಗ ಮೋಹನ್ ಅಂತ ಮಾತಾಡೋದ, ಪಾಪ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಅದು ಕೇಳಿದ್ರೆ. ಯಾಕಂದರೆ ಅವ್ರ ಮನೆಗೆ ಬಂದು ಒಂಬತ್ತು ಗಂಟೆಲಿ ಎಷ್ಟೊತ್ತಲೆ ಬಂದು, ಏ ಚಾಪಾಸೆ ಏನಾರು ಅದಕ್ಕೆ ನಿಮ್ಮ ಕೊಡು ಅಂತ ಅವರ ತಾಯಿಗೆ ಮಾತಾಡ್ದಂತಲ್ಲ ಅವನು. ಆ ಅಯೋಗ್ಯ ಏನು ಹಾಗಾರೆ, ಆ ಅವಿವೇಕಿ ನಡತೆ ಹೆಂಗೆ ಹಾಗಾರೆ, ಈ ರೀತಿ ಮಾತಾಡೋದಲ್ಲ ಅವನು. ಆ ಹುಡುಗ ಗೋಳಾಡ್ಬಿಟ್ಟು ಒಬ್ಬ ನಾವು ಇರೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದ. ಆಗ ನಾನು ಧೈರ್ಯ ತುಂಬಿ ನಾನು ಅಣ್ಣ ತಂಗಿ ನಮ್ಮ ಅಪ್ಪ ಅಮ್ಮ ಇರಲ್ಲ, ಅದು ಅಣ್ಣ ಆ ಸಾಲನೂ ನಾವು ಕೊಡೋಕ್ಕಾಯ್ತಾ ಇಲ್ಲ, ನಮಗಿರೋದು ಒಂದು ಸಣ್ಣ ಒಂದು ಪುಟ್ಟ ಮನೆ, ಅದು ಬಿಟ್ಟರೆ ಏನಾದರೆ ಏನೂ ಇಲ್ಲ. ಆದ್ದರಿಂದ ನಾನು ನಾವು ಇರಲ್ಲ ಅನ್ನೋ ಮಟ್ಟಕ್ಕೆ ಬಂದ ಕೂಡಲೇ ನಾವು ಹೋಗಿ ಅಲ್ಲಿ ಕೂತ್ಕೊಂಡು, ಬೇಡಪ್ಪ ಯಾವುದೇ ಕಾರಣಕ್ಕೂ ರೈತ ಸಂಘ ನಿಮ್ಮ ಜೊತೆಗಿದೆ, ನೀ ಎದುರು ಬೇಡ, ಏನೇ ಮಾಡಿದ್ರು ನಾನು ಅದಕ್ಕೆ ನಾನು ಬೆಂಬಲವಾಗಿ ನಾನು ನಿಂತ್ಕೊತೀನಿ ಅಂತ ಹೇಳಿ ಎಲ್ಲ ಮಾಡಿ ಮಾಡಿದ್ಮೇಲೆ ಈ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡಿಸ್ತೀವಿ ಸಂತೆಮಳ್ಳಿ ತಾಜುದ್ದೀನ್ಗೆ. ಅವ್ರು ಕರೆಸಿ ಅದನ್ನೆಲ್ಲ ಎಂಕ್ವೈರಿ ಮಾಡಿ ಪೂರ್ತಿ ಅವ್ರನ್ನೆಲ್ಲ ಕರೆಸಿ ಯಾವ ಫೈನಾನ್ಸ್ ತಗೊಂಡಿತ್ತು ಆರು ಫೈನಾನ್ಸ್ನವರು ಕೂಡ ಕರೆಸಿ ಅವ್ರಿಗೆ ಎಚ್ಚರಿಕೆ ಕೊಟ್ಟರು, ಒಂದು ಎರಡು ತಿಂಗಳ ಇರಿ ಅಂತ. ಈಗ ಮಧ್ಯೆ ಸಿಕ್ಕರು ಅವನ್ನ ಗಲಾಟೆ ಮಾಡಿರಂತ ಆಗ ಈಗ ಅಂತ ಈ ರೀತಿ ಎಲ್ಲ ಮಾಡಿ ಭಾಳ ಕಿರುಕುಳ ಕೊಡ್ತಾವ್ರೆ. ಇದನ್ನು ತಡನಾರದವರು ಹೋಗ ಅಂತ ಸ್ಥಿತಿ. ಆಗ ಆ ಹುಡುಗ ಏನು ಮಾಡ್ದ, ಇಲ್ಲ ಇಲ್ಲ ಅಣ್ಣ ಮೊನ್ನೆ ಟಿ ವಿಯವ್ರು ಬಂದಿದ್ರು, ಬಂದಿದಾಗ ಮಾತಾಡ್ದ ಅವನು, ನಿನ್ನ ಕಷ್ಟ ಏನಪ್ಪ ಅಂದಾಗ ಆ ಹುಡುಗ ಹೇಳ್ಬಿಟ್ಟ, ಅಣ್ಣ ನಾವು.